6 ಗಂಟೆ ಯವ್ವ, 6 ಗಂಟೆ ಅಂದ. ರೌದಿ ಬಣವೆ ಹಾಕಕ್ಕೆ ಹೋಗಿ ಬೈಲಿ. ಹಾಂ, ಯಾರ ಗೊತ್ತಲ್ಲ ಒಟ್ಟು ಬಣವೆ ಹಾಕಪ್ಪ ಅಂದ್ರೆ. ಏ ಬ್ಯಾ ಗೊತ್ತಲ್ವ, ಯಾರಂತ ಗೊತ್ತಿಲ್ಲ. ಹ್ಞೂ, ಹೋಗಿ ಒಟ್ಟು ಜಲ್ದಿ ಹೋಗ್ಬಿಟ್ರೆ ನಮಗೆ ಕೆಲಸ ಈಜಿ ಆಗತ್ತೆ. ರವದಿ ಮತ್ತೆ ಬೆಳಕರ್ತಿ ಹಾಕ್ಬೇಕು. ಏನು ನಾವು ನಾಲ್ಕು ಜನ, ಅವರೊಂದಿಬ್ರು ಬರ್ತಾರೆ.
ಹೌದು.
ಪೇಶಿ ಹಾಕತ್ ಬಾ, ದಾಬ ದಾಬ ಹೋಗದ್ರ.
ಎಲ್ಲ ತರ್ಬೋದು ಇಲ್ಲ ಎಲ್ಲರೂ.
ಇವಾಗ ಸ್ಟಾರ್ಟ್ ಮಾಡ್ಕೊಂಡ್ರೆ ನಾವು ಹೋಗ್ದಂಗೆ, ಆಮೇಲೆ ಹೋಗೋದಾಗಲ್ಲ. ಏ ಭಯಂಕರ ಸುಂಕ್ ಬಿಡ ಅವನು. ಹೆಂಗೌಡ್ರಿ?
ಮೆಕ್ಕೆಜೋಳ ಬಾರ್ಸ್ಕೊಂಡು.
ಅವು ಅದ್ರ ಬೇರೆ ಇದು ಇಬ್ಬನಿಲ್ಲ ಬಬ್ಬನಿಲ್ಲ ಈಗ.
ಅದ ಈಗ ಗಾಳಿ.
ಕುಂತಿರೋದಲ್ಲ ನಾನು ಧೂಳು ನೋಡಂಗ ಮಧ್ಯಾಹ್ನ ಧೂಳು ಆಡ್ರದಂಗೆ ಆಡಿರ್ತದೆ ಹಂಗೆ, ಸೀದಾ ಗಂಟ್ಲಿಗೆ ಆಡಿರ್ತದೆ ಹಂಗೆ.
ಅದು ಎಲ್ಲಿ ಹೋಗಲ್ಲ ಇಕ್ಕಟ್ಟೆ.
ಓ ದಬ ದಬ ಬೋಡ್ದು ಮುಗ್ಸ ಘಟ ಇದು ಗಾಡಿ ದಳತ್ತೀವಿ ಮತ್ತು ನಾವು ಮುಟ್ಲಕ್ಕೆ ಘಟ.
ಮತ್ತೆ ನಮ್ಮ ಇಕ್ಕಟ್ಟದ.
ಓ.
ಅಲ್ಲ ಅದಲ್ಲ.
ಕುಂತಲ್ಲ ಸಾಹೇಬ, ಕೂತ್ಕೊಂಡದ ನೋಡಕ್ಕಾಕತ್ ನಮ್ಮ ಅದೇ ಪಜಿತಿ.
ನಾವೇನ ಇದು ಲೋಡ್ ಮಾಡಿ ನೋಡೋಣ.
ಹಾಂ, ಓ ಅಲ್ಲಿ ಅವಲ್ಲ ಅವ್ರ ಇರಕತ್ತಿರಲ್ಲ, ಇಟ್ಟಿದ್ದು ಲೋಡ್ ಆಗಲ್ಲ ಬಿಡ ಆರಾಮ್ಸೆ.
ಅಂದ.
ಹ್ಞೂ.
ನಾವೇ ಬಿಡ ಬರಲ್ಲ.
ಏ ನಮ್ಮ ಕೆಲಸ ಐತಲ್ಲ ಈ ಕಡೆಗೆ.
ಕೆಲಸ ಐತೆ ಬರಲ್ಲ.
ಹ್ಞೂ.
ನನಗೆ ಬಂದ ಮುಂಜಾನೆ ತಿಂಡಿ ಎಲ್ಲ ಇಟ್ಟಿದ್ವಿ.
ಫಸ್ಟ್ ಸಂಧಿ ಹೋಗ್ಬೇಕು ಬೈ ನಮಗೆ. ಏನು ಯಾಕೆ ಅಲ್ಲಿ ಫಸ್ಟ್ ಸಂಧಿ ಹೋಗ್ಬಿಟ್ರೆ ಇದನ್ನೆಲ್ಲ ಒಯ್ಯಕ್ಕೆ ಬರ್ತೈತಿ. ಒಂದು ಲೋಡ್ ಅಷ್ಟು ಐತಂಗಲ್ಲ?
ನಾವು ಐತಲ್ಲ ಇದು, ಅದು ಹಳದಿರೋದು ಈಗ.
ಅಲ್ಲ, ಇನ್ನೊಂದು ಲೋಡ್ ಅಷ್ಟು ಇರ್ಬೋದು ಅಷ್ಟೇ. ಇನ್ನೊಂದು ದೊಡ್ಡ ಮೇಲೆ ಐತೆ. ಏ ಸುಂಕ್ ಬಾರಿ ಸುಂಕ್ ಬಿಡ ಮರ ಅವನು.
ಗಾಡಿ ಎಲ್ಲಿ ಹೋಗಲ್ಲ.
ಮೈಯೆಲ್ಲ ಕೆರಿತೈತ ಅವನು. ಅದೇನೆಲ್ಲ ಮಾಡ್ದ ನೋಡ್ಬಿಟ್ರೆ.
ಏನೋ ಗೊಬ್ಬರ.
ಇಲ್ಲಿ ಹಿಡ್ಕೊಂಬಂತಿಂದದೆ.
ಒಳಗಡೆ ಬಿಟ್ಟು ಹೋಗ್ಬಿಡ್ತೈತಿ.
ಅಲ್ಲೇ ಕಕ್ಕಿಣದು ಆ ಬೆಕ್ಕಿನ ಹಣೆ ಬರೋಣ ಅಷ್ಟೇ.
ನಾಯಿ ಐತಲ್ಲ ಏನು ಒಟ್ಟು ಆಚೆ.
ಅಂದ್ರೆ ಹೊರ ಒಳಗೆ ಬರಲ್ಲ ನಾಯಿಗಳು, ಬೆಕ್ಕಂದ್ರೆ ಒಳಗೆಲ್ಲ ಓಡಾಡ್ತತೆ.
ಎಲ್ಲ ಬರುತ್ತೆ.
ಹಾಂ.
ಮತ್ತು ಪಕ್ಕದ ಒಳಗೆ ತಿನ್ನೋದು ಹೊರ ತರೋದಲ್ಲ.
ಎಲ್ಲ ಒಕ್ಕತ್ ಅನಿಸುತ್ತಪ್ಪ ನನಗಿದು.
ಇವಂತ ಕೊಟ್ಟು ಕುಂತಿರೋದು ಹೌದು.
ಹ್ಞೂ, ನನಗೆ ಮಾಡಿ ಎಲ್ಲ ಹೋಗಿ ಒಂದು ತಟ್ಟಗೆ ಉಳಿಬೋದು ಅನ್ಸುತ್ತೆ ಅಷ್ಟೇ. ಉಳಿದ್ರೆ ಒಂದು ತಟ್ಟೆ ಒಳಗೆ ದುಂಡು ಗಿಟ್ರತ್ತ.
ನಮ್ಮ ಮಸೀದ್ ಕೊಡು ಕೊಡ್ತಾನೆ ಇದೇ ಬಗ್ಗೆ ಕೊಡು ಇದೇ.
ಕುಡ್ರಿ ಕುಡ್ರಿ, ನೀರು ಕುಡ್ರಿ. ಈ ಬಿಸಿಲು ಬತ್ತಂದ್ರೆ ಸಾಯ್ತವ. ಲೈಟಾಗಿ ಮಾಡಿ ಮುಚ್ಚಣತೆ ಕಂಡು ಬರೋದೇನ ಅಲ್ಲಿ ನೋಡಲ್ಲಿ ಬಿಸಿಲಲ್ಲೇ ಮೇಲೆ ಬೂತಲೆ ಕಟ್ರೆ ಮೊಟ್ಟೆ ಕಟ್ರೆ ಹೋಗೋದು ಮಾಲ. ದಬ ದಬ ಕಟ್ರಿ ಕಟ್ರಿ ಕಟ್ರಿ. ಮೊಟ್ಟೆ ಕಟ್ಟಿ ಬಣಿ ಬೆಲೆ ಹತ್ರ ಬಿಡತ್ತೆ. ಹಂಗಾಗಿ ನರಡೆ ಮೊಟ್ಟೆ ಕಟ್ಟಕತ್ತಾರ. ನಾನು ಟ್ಯಾಕ್ರಿ ಮೇಲೆ ತಂದು ಕೊಡ ಬಣವೆ ದಿಮ್ಮಂದದ್ ಬಾದೆ ಮುಂದೆ ಆಗಲ್ಲ ಹಿಂದೆ ಕೂಡ ನಂಗೆ ಬಣವೆಲ್ಲ ಆಗೈತಿ. ಇದೊಂದು ತಟಗೆ ಹೆಚ್ಚಿಗೆ ಉಳ್ದದ್ದೆಲ್ಲ ದುಂಡು ಗಿಡಕೈತಿ. ಒಂದು ದೊಡ್ಡ ಬಣವೆ ಜೊತೆ ಸಣ್ಣ ಬಣವೆ ಕೂಡ ಆಗ್ಬಿಡ್ತು ಬಿಡ ಜೊತೆ ಹೆಂಗೆ ಮಿಕ್ಸ್. ಹಾಂ, ಅದೇ ಮತ್ತೆ ಮರಿ ಬಣವೆ, ದೊಡ್ಡ ಬಣವೆ ಜೊತೆ ಮರಿ ಬಣವೆ ಇರಾಕದೆ. ಏನೇ ಇಟ್ಕೊಂಡು ಹೊಳಿತು ಮುಗೀತಲ್ಲ ಬರ್ರಿ.